ನಮಸ್ತೆ ಎಲ್ಲರಿಗೂ, ಆವಿಷ್ಕಾರಕ್ಕೆ ಸ್ವಾಗತ. ಇವತ್ತು ರಾಗಿ ಮತ್ತು ಅಕ್ಕಿ ಎರಡನ್ನು ಮಿಕ್ಸ್ ಮಾಡಿ ಒಂದು ಇಡ್ಲಿ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಯಾವಾಗಲೂ ಅಕ್ಕಿ ಒಂದೇ ತಿನ್ನೋದಕ್ಕಿಂತ ಫೈಬರ್ ಎಲ್ಲ ಜಾಸ್ತಿ ಇರೋ ರಾಗಿ ಹೆಲ್ತ್ಗೆ ತುಂಬ ಒಳ್ಳೆಯದು, ಮತ್ತು ಅಷ್ಟೇ ರುಚಿಯಾಗಿ ಸಾಫ್ಟಾಗಿ ಟೇಸ್ಟಿಯಾಗಿ ಕೂಡ ಇರುತ್ತೆ. ಈಗ ಶುರು ಮಾಡೋಣ. ರಾಗಿ ಮತ್ತು ಅಕ್ಕಿ ಎರಡು ಮಿಕ್ಸ್ ಮಾಡಿ ಮಾಡ್ತಾ ಇರೋ ಇಡ್ಲಿಗೆ ನಾನಿಲ್ಲಿ ಈ ಕಪ್ಪಲ್ಲಿ ಮೆಷರ್ಮೆಂಟ್ಗೆ ತೊಗೊಂಡಿದ್ದೀನಿ. ಎರಡು ಕಪ್ಪು ರಾಗಿ ತೊಗೊಂಡಿದ್ದೀನಿ, ಎರಡು ಕಪ್ಪು ಅಕ್ಕಿ. ಅಕ್ಕಿ ಅಂದರೆ ಇಡ್ಲಿ ಅಕ್ಕಿ, ಸೇಲಂ Rice ಅಂತ ಬರುತ್ತಲ್ಲ, ಅದನ್ನು ತೊಗೊಂಡಿದ್ದೀನಿ. ಇದೇ ಕಪ್ಪಲ್ಲಿ ಮುಕ್ಕಾಲು ಕಪ್ಪಷ್ಟು ಅವಲಕ್ಕಿ, ಒಂದು ಕಪ್ಪಷ್ಟು ಉದ್ದಿನಬೇಳೆ, ಒಂದು ಟೀ ಸ್ಪೂನಷ್ಟು ಮೆಂತ್ಯ. ಒಂದು ಬೌಲಲ್ಲಿ ರಾಗಿ ಹಾಕ್ತಾಯಿದ್ದೀನಿ. ಎರಡು ಕಪ್ಪು ರಾಗಿ, ಎರಡು ಕಪ್ಪು ಅಕ್ಕಿ, ಸೇಲಂ Rice. ಇದೆರಡನ್ನು ಚೆನ್ನಾಗಿ ತೊಳೆದ್ಬಿಟ್ಟು ನೆನೆ ಹಾಕ್ತೀನಿ. ಈ ಇಡ್ಲಿಗೆ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಸಪ್ರೇಟಾಗಿ ನೆನೆಸಿಡಬೇಕು. ಉದ್ದಿನಬೇಳೆ, ಅವಲಕ್ಕಿ ಯಾವುದನ್ನು ಒಟ್ಟಿಗೆ ನೆನೆಸ್ಬಾರ್ದು. ಎರಡು ಸಲ ತೊಳಿತೀನಿ. ಎರಡು ಸಲ ತೊಳೆದಿದ್ದೆ. ಈಗ ಫ್ರೆಶ್ ನೀರು ಹಾಕ್ಬಿಟ್ಟು ಒಂದು ಫೈವ್ ಟು ಸಿಕ್ಸ್ ಅವರ್ಸ್ ನೆನೆಸ್ಬೇಕು. ಸಿಕ್ಸ್ ಅವರ್ಸ್ ನೆನೆಸಿದ್ರೆ ಒಳ್ಳೆಯದು, ರಾಗಿ ಚೆನ್ನಾಗಿ ನೆನಿಬೇಕು. ಅಕ್ಕಿಗಿಂತ ರಾಗಿ ಟೈಮ್ ತೊಗೊಳುತ್ತೆ ನೆನೆಯೋಕ್ಕೆ. ಉದ್ದಿನಬೇಳೆ ಜೊತೆಯಲ್ಲೇ ಒಂದು ಟೀ ಸ್ಪೂನಷ್ಟು ಮೆಂತ್ಯ ಹಾಕ್ತಾಯಿದ್ದೀನಿ. ನೆನೆಯೋದಕ್ಕೆ ಬಿಡೋಣ. ಅವಲಕ್ಕಿನ ಒನ್ ಅವರ್ ಮೊದಲು ನೆನೆಸ್ತೀನಿ, ಈಗಿಂದಲೇ ನೆನೆ ಹಾಕೋ ಅವಶ್ಯಕತೆ ಇಲ್ಲ. ಅವಲಕ್ಕಿ ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ರುಬ್ಬೋದಕ್ಕೆ ಒನ್ ಅವರ್ ಮೊದಲು ನೆನೆಸಿದ್ರೆ ಸಾಕು, ಈಗಿಂದ ನೆನೆಸೋದು ಬೇಡ. ರಾಗಿ ಇಡ್ಲಿಗೆ ನೆನ್ನೆ ಏನೇನು ಸಾಮಗ್ರಿಗಳನ್ನ ನೆನೆ ಹಾಕಬೇಕು ಅಂತ ತೋರಿಸಿದ್ದೆ, ನೆನೆ ಹಾಕಿದ್ದೆ. ನೆನ್ನೆ ಸಾಯಂಕಾಲ ರುಬ್ಬಿ ರಾತ್ರಿ ಓವರ್ ನೈಟ್ ಫರ್ಮೆಂಟ್ ಆಗೋದಕ್ಕೆ ಬಿಟ್ಟಿದ್ದೆ. ಈಗ ಸಖತ್ತಾಗಿ ಫರ್ಮೆಂಟ್ ಆಗಿದೆ. ಇನ್ನು ಸ್ವಲ್ಪ ನೀರು ಹಿಡಿಯುತ್ತೆ. ಅಂದರೆ ನಾನಿನ್ನೂ ಉಪ್ಪು ಹಾಕಿರಲಿಲ್ಲ, ಉಪ್ಪು ಹಾಕದೇ ಎಷ್ಟು ಚೆನ್ನಾಗಿ ಫರ್ಮೆಂಟ್ ಆಗಿತ್ತು. ಈಗ ಉಪ್ಪು ಹಾಕೋಣ. ಎರಡು ಸ್ಪೂನಷ್ಟು ಉಪ್ಪು ಹಾಕ್ತೀನಿ. ಈ ಇಡ್ಲಿಗೆ ಸೋಡಾ ಎಲ್ಲ ಏನು ಹಾಕೋದು ಬೇಡ, ಹಾಗೇ ಸ್ಮೂತಾಗಿ ಸ್ಪಾಂಜಿಯಾಗಿ ಸಖತ್ತಾಗಿ ಬರುತ್ತೆ. ನಾನಿಲ್ಲಿ ಖಾರ ಇಡ್ಲಿ ಅರ್ಧ, ಮಸಾಲೆ ಇಡ್ಲಿ ಫಿಫ್ಟಿ ಪರ್ಸೆಂಟಷ್ಟು ಮಾಡ್ತೀನಿ, ಇನ್ನು ಅರ್ಧ ಪ್ಲೈನ್ ಇಡ್ಲಿ ಮಾಡ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇಡ್ಲಿ ಹಾಕೋದಕ್ಕೆ ಮೊದಲು. ಇದು ಕನ್ಸಿಸ್ಟೆನ್ಸಿ ಕರೆಕ್ಟಾಗೇ ಇದೆ, ನೀರೆಲ್ಲ ಆ್ಯಡ್ ಮಾಡೋದೇನು ಬೇಕಿಲ್ಲ. ಈ ಕನ್ಸಿಸ್ಟೆನ್ಸಿನಲ್ಲಿದೆ, ಕರೆಕ್ಟಾಗಿದೆ.
ಎಣ್ಣೆ ಹಾಕಿದ್ದೀನಿ ಇಡ್ಲಿ ಪ್ಲೇಟ್ಗೆ. ಎಣ್ಣೆ ಎಲ್ಲ ಕ್ಲೀನಾಗಿ ಹಚ್ಚಿಬಿಟ್ಟು ಎಲ್ಲ ಕಡೆಯೂ ಬರೋ ಥರ ಸರು ಸವರಬೇಕು. ಈಗ ಇಡ್ಲಿ ಹಿಟ್ಟು ಹಾಕ್ತೀನಿ. ಈಗ ಇನ್ನು ಉಳಿದ ಹಿಟ್ಟು ಹಿಟ್ಟಿಗೆ ನಾನಿಲ್ಲಿ ಮಸಾಲೆಗಳನ್ನು ಸೇರಿಸಿ ಇಡ್ಲಿ ಮಾಡ್ತಾಯಿದ್ದೀನಿ. ಒಂದು ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಒಂದು ಟೀ ಸ್ಪೂನಷ್ಟು ಕಡಲೆಬೇಳೆ. ಇದು ಹಾಕೋದ್ರಿಂದ ತುಂಬ ಅಂದರೆ ತುಂಬ ರುಚಿ ಬರುತ್ತೆ ಇಡ್ಲಿಗೆ. ಒಂದು ಟೀ ಸ್ಪೂನಷ್ಟು ಕಾಳು ಮೆಣಸನ್ನ ತರಿ ತರಿಯಾಗಿ ಕುಟ್ಬಿಟ್ಟು ಹಾಕ್ಕೊಳ್ಬೇಕು. ಕಾಯಿ ಚೂರುಗಳು ಸಣ್ಣದಾಗಿ ಚೂರು ಮಾಡಿಕೊಂಡು ಕಾಯಿ ಹಾಕಬೇಕು. ಎಕ್ಸ್ಟ್ರಾರ್ಡಿನರಿ ಟೇಸ್ಟ್ ಬರುತ್ತೆ ಇದು ಹಾಕೋದ್ರಿಂದ. ಕೊತ್ತಂಬರಿ ಸೊಪ್ಪು, ಇದಕ್ಕೆ ಸಬ್ಸಿಗೆ ಸೊಪ್ಪು ಕೂಡ ಹಾಕ್ಬೋದು ಬೇಕಂದರೆ. ಈಗ ಒಂದು ಪ್ಲೇಟ್ನಲ್ಲಿ ಹಾಕಿ ನಾನು ಬೇಯಿಸ್ತಾ ಇದ್ದೀನಿ ಮಸಾಲೆ ಇಡ್ಲಿನ. ಇಡ್ಲಿ ಪ್ಲೇಟು, ತಟ್ಟೆ ಇಡ್ಲಿ ಪ್ಲೇಟ್ ಸ್ಟ್ಯಾಂಡ್ ಇರುತ್ತಲ್ಲ, ಅದರಲ್ಲಿ ಕೂಡ ಬೇಯಿಸ್ಬೋದು. ಸ್ಟ್ಯಾಂಡ್ ಇಲ್ಲ ಅಂದರೆ ಈ ಥರ ಪ್ಲೇಟಲ್ಲೂ ಹಾಕಿ ಬೇಯಿಸ್ಬೋದು. ಕುಕ್ಕರ್ ಪ್ಯಾನಲ್ಲಿ ಇಟ್ಟು ಬೇಯಿಸ್ತೀನಿ. ಇದನ್ನು ಹದಿನೈದು ನಿಮಿಷ ಸ್ಟೀಮ್ ಮಾಡಬೇಕು. ಒಂದು ಕಪ್ ಮುಚ್ಚಿ. ಈಗ ಈ ಪ್ಲೇನ್ ಇಡ್ಲಿನ ಕುಕ್ಕರ್ ಇಡ್ಲಿ ಕುಕ್ಕರಲ್ಲಿ ಇಡ್ತಾಯಿದ್ದೀನಿ. ಇದನ್ನು ಹದಿನೈದು ನಿಮಿಷ ಹದಿನೈದು ನಿಮಿಷ ಸ್ಟೀಮ್ ಮಾಡಬೇಕು. ಹದಿನೈದು ನಿಮಿಷ ಸ್ಟೀಮ್ ಮಾಡಿದ್ದು ರಾಗಿ ಮತ್ತು ಅಕ್ಕಿ ಎರಡು ಮಿಕ್ಸ್ ಮಾಡಿ ಮಾಡಿರೋ ಇಡ್ಲಿ ಸಿಕ್ಕಾಪಟ್ಟೆ ಸ್ಮೂತಾಗಿ ಬಂದಿದೆ. ಇದೇ ಮೆಥಡ್ ಫಾಲೋ ಮಾಡಿ ಬರೀ ರಾಗಿನಲ್ಲಿ ಕೂಡ ಮಾಡ್ಕೊಳ್ಬೋದು. ಏನಂದರೆ ಅಷ್ಟೊಂದು ರುಚಿ ಇರಲ್ಲ ರಾಗಿನಲ್ಲಿ ಮಾಡಿದ್ರೆ, ಅದಕ್ಕಾಗಿ ಅಕ್ಕಿ ಮಿಕ್ಸ್ ಮಾಡಿ ಮಾಡಿದೆ ನಾನಿಲ್ಲಿ. ಇದು ಪ್ಲೈನ್ ಇಡ್ಲಿ ಮಾಡಿದೆ. ಇನ್ನು ಮಸಾಲೆ ಇಡ್ಲಿ ತೋರಿಸ್ತೀನಿ. ಇದನ್ನು ಮೊದಲು ಚಾಕುನಲ್ಲಿ ಸ್ವಲ್ಪ ಮಾರ್ಕ್ ಮಾಡ್ಕೊಂಬಿಡೋಣ. ನೋಡಿ ಎಷ್ಟು ಚೆನ್ನಾಗಿ ಬಳಕ್ತಾ ಇದೆ, ಅಷ್ಟು ಚೆನ್ನಾಗಿ ಬಂದಿದೆ. ಮಸಾಲೆ ಎಲ್ಲ ಹಾಕಿರೋದ್ರಿಂದ ಎಕ್ಸ್ಟ್ರಾಡಿನರಿ ಟೇಸ್ಟ್ ಕೂಡ.
ಅಕ್ಕಿ ರಾಗಿ ಎರಡು ಮಿಕ್ಸ್ ಮಾಡಿ ಮಾಡಿರೋ ಸ್ಮೂತಾಗಿರೋ ಒಳ್ಳೆ ಸ್ಪಾಂಜಿ ಆಗಿರೋ ಇಡ್ಲಿ, ಮಸಾಲೆ ಇಡ್ಲಿ, ಪ್ಲೈನ್ ಇಡ್ಲಿ ಎರಡೂ ಥರ ಮಾಡಿ ತೋರಿಸಿದ್ದೀನಿ. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಇದು ಕಾಯಿ ಚಟ್ನಿ ಜೊತೆ ಅಂತೂ ಸೂಪರಾಗಿರುತ್ತೆ. ಸ್ವಲ್ಪ ತುಪ್ಪ ಅಂತೂ ಬೇಕೇ ಬೇಕಾಗುತ್ತೆ. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಈ ರೆಸಿಪಿಗೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.